ಶುಭೋದಯ ವೀಕ್ಷಕರೇ, ನನ್ನ ಮನದಾಳದ ಮಾತುಗಳು ನಿಮ್ಮ ಜೊತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಮತ್ತೊಂದು ವರ್ಷ ಸರಿಯಿತು. ನಮ್ಮ ಜೀವಿತಾವಧಿಯ ಮುಖ್ಯವಾದ ಅತಿ ಮುಖ್ಯವಾದ ದಿನಗಳು ಕಳೆದದ್ದೇ ಗೊತ್ತಾಗಲಿಲ್ಲ. ಹೊಸ ವರ್ಷ, ಹೊಸದಾದ ಆಸೆ ಕನಸುಗಳು, ಅವುಗಳನ್ನು ನನಸು ಮಾಡಲು ಯೋಚನೆಗಳು, ಯೋಜನೆಗಳು, ಪ್ರಯತ್ನಗಳು, ಹೀಗೆಯೇ ಸಾಗುತ್ತದೆ ಒಂದು ಬದುಕು. ಇಟ್ಟ ದಿಟ್ಟ ಹೆಜ್ಜೆ ಕೆಲವೊಮ್ಮೆ ಸಫಲತೆಯ ಕಡೆ ಕರೆದೊಯ್ದರೆ ಕೆಲವೊಮ್ಮೆ ಅಸಫಲತೆಯ ಕಡೆ ಎಳೆದೊಯ್ಯುತ್ತದೆ. ಆಗ ಧೃತಿಗೆಡದೆ ಎದ್ದು ನಿಲ್ಲಬೇಕು, ಪ್ರಯತ್ನ ಪಡುತ್ತಲೇ ಇರಬೇಕು. ಒಂದಲ್ಲ ಒಂದು ದಿನ ಸಫಲತೆ ಸಿಕ್ಕೇ ಸಿಗುತ್ತದೆ ಎಂಬ ನಂಬಿಕೆಯೊಂದಿಗೆ, ಭರವಸೆಯೊಂದಿಗೆ ಮುಂದೆ ಸಾಗಬೇಕು. ಜೀವನ ಅಥವಾ ಬದುಕು ಎಂಬುದು ಹುಟ್ಟು ಸಾವು ಈ ಎರಡು ಅಕ್ಷರಗಳ ಮಧ್ಯದ ಪಯಣ. ಹುಟ್ಟುವಾಗ ನಮಗೆ ಗೊತ್ತಿರುವುದಿಲ್ಲ ಯಾವ ತಂದೆ ತಾಯಿಯ ಮಕ್ಕಳಾಗಿ, ಯಾವ ಕುಟುಂಬದಲ್ಲಿ, ಯಾವ ಜಾತಿ ಧರ್ಮ ಪಂಗಡ ಯಾವುದೂ ತಿಳಿದಿರುವುದಿಲ್ಲ. ನಂತರ ಮಕ್ಕಳು ಬೆಳೆಯುತ್ತಾ ಹೋದಂತೆ ಯಾವ ಕುಟುಂಬದಲ್ಲಿ ಜನಿಸಿರುತ್ತಾರೋ ಆ ಕುಟುಂಬದ ಭಾಷೆ, ಆಚಾರ ವಿಚಾರ, ಆಹಾರ ಪದ್ಧತಿ, ಉಡುಗೆ ತೊಡುಗೆ ಹೀಗೆ ದಿನನಿತ್ಯ ಅಭ್ಯಾಸವಾಗಿ ಬಿಡುತ್ತದೆ. ನಮ್ಮ ಹುಟ್ಟು ಆಕಸ್ಮಿಕ, ಯಾವುದಾದರೂ ಒಂದು ದಿನ ಸಾವು ನಿಶ್ಚಯ. ಇವೆರಡರ ಮಧ್ಯದ ಬದುಕು ಸಾರ್ಥಕವಾಗಬೇಕು. ಹಾಗಾದರೆ ನಾವೇನು ಮಾಡಬೇಕು? ಹುಟ್ಟುವಾಗ ಉಸಿರಿರುತ್ತದೆ, ಹೆಸರು ಇರುವುದಿಲ್ಲ. ಸತ್ತಾಗ ಉಸಿರು ಇರುವುದಿಲ್ಲ, ಆದರೆ ಹೆಸರನ್ನು ಉಳಿಸಿ ಹೋಗಬೇಕು. ಅದು ಹೇಗೆ? ನಾವು ಯೋಚಿಸಲೇ ಕಾಲ ಸರಿಯುತ್ತಿರುತ್ತದೆ. ಒಮ್ಮೆ ಕಳೆದ ಸಮಯ ಮತ್ತೊಮ್ಮೆ ತಿರುಗಿ ಬಾರದು. ಹಾಗಾಗಿ ಇಂದಿನ ಯುವಜನತೆ, ಯುವಶಕ್ತಿ ತಾನು ಏನು ಮಾಡಲು ಸಾಧ್ಯ ಎಂಬುದನ್ನು ಯೋಚಿಸಿ ಕಾಲಹರಣ ಮಾಡದೆ ದುಡಿಮೆಯ ಕಡೆ ಹೆಜ್ಜೆ ಇಡಬೇಕು. ಮೋಜು ಮಸ್ತಿಯ ಕಡೆ ಹೆಚ್ಚಿನ ಸಮಯವನ್ನು ಹಾಳು ಮಾಡದೆ ಕಾಯಕವೇ ಕೈಲಾಸ, ದುಡಿಮೆಯೇ ದೇವರು ಎಂಬ ಬಸವಣ್ಣನವರ ಮಾತನ್ನು ಮನದಾಳದಲ್ಲಿ ಇರಿಸಿ ಸಾಗಬೇಕು. ಭಾರತ ಹಳ್ಳಿಗಳ ದೇಶ. ಗಾಂಧೀಜಿಯವರು ಹೇಳಿದಂತೆ ಹಳ್ಳಿಗಳು ಎಲ್ಲ ಸೌಲಭ್ಯಗಳನ್ನು ಒಳಗೊಂಡು ಮುಂದುವರೆದರೆ ದೇಶವೂ ಮುನ್ನಡೆಯುತ್ತದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣ ನಿರ್ಮಾಣವಾಗಬೇಕಾದರೆ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯು ಬಹಳ ಮುಖ್ಯವಾಗಿರ್ತದೆ. ನಮ್ಮ ದೇಶದ ದೊಡ್ಡ ಆಸ್ತಿ ಎಂದರೆ ಇಂದಿನ ಯುವಶಕ್ತಿ. ಯುವಶಕ್ತಿ ಒಂದುಗೂಡಿ ಕೆಲಸ ಮಾಡಿದಾಗ ಯಾವ ಕೆಲಸಗಳೂ ಅಸಾಧ್ಯ ಎಂಬಂತೆ ಕೈಗೂಡುತ್ತವೆ. ಈ ವಾರ ನಡೆಯುತ್ತಿರುವ ಕೊಪ್ಪಳದ ಜಾತ್ರೆಯಲ್ಲಿ ಕಾರ್ಯಕ್ರಮಗಳು, ಜನರ ಸಹಭಾಗಿತ್ವ, ಸಹಕಾರ, ತಮ್ಮ ಮನೆಯ ಕೆಲಸವೆಂಬ ಭಾವನೆ, ಹೊಂದಾಣಿಕೆ, ಆರ್ಥಿಕ ಸಹಾಯ, ಶ್ರಮದಾನ ಎಲ್ಲವನ್ನು ನೋಡಿದರೆ ಅದ್ಭುತವಾದ ಕೆಲಸ. ಸಮಾಜದಲ್ಲಿ ಸ್ವಲ್ಪ ದಿನಗಳಲ್ಲಿ ಸಾಕಷ್ಟು ಬದಲಾವಣೆ, ಪರಿವರ್ತನೆಗಳನ್ನು ನಾವು ಕಾಣಬಹುದಾಗಿದೆ.
ನಮ್ಮ ಯುವಜನತೆಗೆ ಮಾರ್ಗದರ್ಶನದ ಕೊರತೆಯಿಂದಾಗಿ ಸಮಾಜ ಜಡವಾಗಿದೆಯೇನೋ ಎಂದೆನಿಸುತ್ತದೆ. ಕೊಪ್ಪಳದ ಶ್ರೀಗಳ ಮಾರ್ಗದರ್ಶನ, ಸರಳತೆ, ಸಹಜೀವನ, ಸಹಭಾಗಿತ್ವ, ಉನ್ನತ ವಿಚಾರಗಳು, ಆಧುನಿಕ ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಮುಖ್ಯವಾಗಿ ಏನು ಕೆಲಸಗಳಾಗಬೇಕೆಂಬ ನಿಟ್ಟಿನಲ್ಲಿ ಚಿಂತನೆ, ಕಾರ್ಯತತ್ಪರತೆ, ಜನರ ಸಹಕಾರ ನೋಡಿದರೆ ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಕೊಪ್ಪಳದಿಂದ ಕಲಿಯುವ ಪಾಠ ಬಹಳವಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಕಿರಿಯರ ವಿಚಾರಗಳನ್ನು ಆಲೋಚನೆ ಮಾಡಿ ಉತ್ತಮ ಮಾರ್ಗದಲ್ಲಿ ಸಾಗಿದರೆ ಸಾಧನೆ ಸಾಧ್ಯ. ಹಳೆ ಬೇರು, ಹೊಸ ಚಿಗುರು ಎಲ್ಲವೂ ಅಗತ್ಯವಾಗಿ ಬೇಕೇ ಬೇಕು. ಈ ನಿಟ್ಟಿನಲ್ಲಿ ಆಲೋಚಿಸುವುದು ಅಗತ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಯಾವ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು, ಯಾವ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು, ಜೀವನ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಹೇಗೆ ಉತ್ತಮಪಡಿಸಿಕೊಳ್ಳಬೇಕೆಂಬ ಆಲೋಚನೆಗಳನ್ನು ಪ್ರತಿಯೊಬ್ಬರೂ ಮಾಡಬೇಕಾಗುತ್ತದೆ. ನಮ್ಮ ಬದುಕಿಗೆ ಬೇಕಾಗಿರುವುದು ಮುಖ್ಯವಾಗಿ ಹಣ. ಇದಕ್ಕಾಗಿ ಒಂದು ಉತ್ತಮವಾದ ಯೋಚನೆ, ಯೋಜನೆ ಎರಡೂ ಮುಖ್ಯ. ಹಣವನ್ನು ದುಡಿಯುವ ಜೊತೆಗೆ ಉಳಿಸುವ ಹಾಗೆ ಅದನ್ನು ಸರಿಯಾದ ರೀತಿಯಲ್ಲಿ ಹೂಡಿಕೆ ಮಾಡುವ ನಿಟ್ಟಿನಲ್ಲಿ ಆಲೋಚಿಸಬೇಕು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ದೀರ್ಘಾವಧಿಯವರೆಗೆ ಮಾಡಿದ್ದೇ ಆದಲ್ಲಿ ಹಣದಿಂದಲೇ ಹಣವನ್ನು ದುಡಿಯಬಹುದು. ಹಣ ಇಲ್ಲದವನು ಹೆಣಕ್ಕೆ ಸಮಾನ ಎಂಬ ಗಾದೆ ಮಾತಿದೆ. ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರಿಗೂ ಹಣ ಬೇಕೇ ಬೇಕು. ಹಣವಿಲ್ಲದೆ ಏನೂ ನಡೆಯುವುದಿಲ್ಲ, ಯಾವ ಕೆಲಸವೂ ಆಗುವುದಿಲ್ಲ. ಹಣ ಮುಂದೆ, ನಾವು ಅದರ ಹಿಂದೆ ನಡೆಯಬೇಕಾಗಿದೆ. ಸರಳ ಜೀವನ, ಉನ್ನತ ಆದರ್ಶ ಧ್ಯೇಯಗಳನ್ನು ಆದರ್ಶವಾಗಿಟ್ಟುಕೊಂಡು ಜೀವನವನ್ನು ಸಾಗಿಸಬೇಕು. ಜೀವನ ಭೂಮಿಗೆ ಬಂದಾದ ನಂತರ ಎಷ್ಟು ದಿನಗಳ ಪಯಣವೋ ಗೊತ್ತಿಲ್ಲ. ಇಂತಹ ಅಸ್ಥಿರತೆಯ ಬದುಕಿನಲ್ಲಿ ಸಚ್ಚಾರಿತ್ರ್ಯ ಬಹಳ ಮುಖ್ಯ, ನಡವಳಿಕೆ ಬಹಳ ಮುಖ್ಯ. ನಾವು ಹೇಳದಂತೆ ಹೇಳಿದಂತೆ ನಡೆಯದಿದ್ದಲ್ಲಿ ನಮಗೆ ನಾವೇ ಬೆಲೆ ಕಳೆದುಕೊಳ್ಳುತ್ತೇವೆ. ಹಣ ಕಳೆದರೆ ಇಂದಲ್ಲ ನಾಳೆ ದುಡಿಯಬಹುದು. ಆರೋಗ್ಯವನ್ನು ಕಳೆದುಕೊಂಡರೆ ಜೀವನ ಅತಿ ಮುಖ್ಯವಾದುದನ್ನು ಕಳೆದುಕೊಂಡಂತೆ. ಚಾರಿತ್ರ್ಯಹೀನನಾದರೆ ಎಲ್ಲವನ್ನೂ ಕಳೆದುಕೊಂಡಂತೆ. ಆದುದರಿಂದ ಬಹಳ ಎಚ್ಚರಿಕೆಯಿಂದ ವಿವೇಕದಿಂದ ಜೀವನ ನಡೆಸಬೇಕು. ಅಲ್ಲಮ ಪ್ರಭುಗಳು ಒಂದೆಡೆ ಹೇಳ್ತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ರಾಮನಾಥ. ಸಾಸಿವೆ ಕಾಳಿನಷ್ಟು ಸುಖ ಪಡೆಯಬೇಕಾದರೆ ಸಾಗರದಷ್ಟು ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಜೀವನವೆಂದರೆ ಡಿ ವಿ ಜಿಯವರ ಮಾತಿನಲ್ಲಿ ಹೇಳುವುದಾದರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಎಷ್ಟೇ ಕಷ್ಟ ಬಂದರೂ ಕೂಡ ಸಹೃದಯದಿಂದ ಎಲ್ಲರನ್ನೂ ಪ್ರೀತಿಯಿಂದ ಕಾಣುತ್ತಾ ಎಲ್ಲರಲ್ಲೂ ಒಂದಾಗಿ ಬಾಳಬೇಕು ಎನ್ನುತ್ತಾರೆ. ಇದು ನಮ್ಮ ಜೀವನ, ಬೇರೆಯವರದ್ದಲ್ಲ. ಉತ್ತಮ ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನನ್ನ ಜೀವನವಾದ್ದರಿಂದ ನಾನೇ ಪ್ರಯತ್ನಿಸಬೇಕು. ಬೇರೆಯವರು ಯಾರೋ ಬರ್ತಾರೆ, ಸಹಾಯ ಮಾಡ್ತಾರೆ ಎಂಬ ನಿರೀಕ್ಷೆ ಎಲ್ಲ ಭ್ರಮೆ. ಎಲ್ಲರಿಗೂ ಅವರವರದ್ದೇ ಆದ ಜೀವನ, ಕಷ್ಟಗಳು, ನಷ್ಟಗಳು ಇರುವುದರಿಂದ ನಮ್ಮ ಜೀವನಕ್ಕೆ ನಾವೇ ಹೊಣೆಯಾಗಬೇಕಾಗುತ್ತದೆ. ತಂದೆ ತಾಯಿ ಒಂದು ಹಂತದವರೆಗೆ ಸಹಾಯ ಮಾಡಬಹುದಷ್ಟೇ ಹೊರತು ಯಾವ ಅಣ್ಣ, ತಮ್ಮ, ಸಂಬಂಧಿಕರು, ಸ್ನೇಹಿತರು ಯಾರೂ ಬರುವುದಿಲ್ಲ ನಮ್ಮ ಕಷ್ಟಕ್ಕೆ ಹೆಗಲು ಕೊಡಲು. ಜೀವನ ಈ ಬದುಕಿನ ಅನುಭವ ಪಾಠವನ್ನು ಯಾವ ಶಾಲಾ ಕಾಲೇಜುಗಳಲ್ಲೂ ಕಲಿಯಲಾರೆವು. ಹಸಿದ ಹೊಟ್ಟೆ, ಖಾಲಿ ಜೇಬು ಕಲಿಸುವ ಪಾಠ ಜೀವನದ ನಿಜವಾದ ಪಾಠ. ವೀಕ್ಷಕರೇ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸವಿರಲಿ. ಬೇರೆಯವರನ್ನು ಆದಷ್ಟೂ ನಂಬಬೇಡಿ. ಶಾಲೆಯಲ್ಲಿ ಕಲಿಕೆಯಾದ ನಂತರ ಪರೀಕ್ಷೆಯಾದರೆ, ಜೀವನ ಎಂಬ ಪಾಠಶಾಲೆಯಲ್ಲಿ ಪರೀಕ್ಷೆಯಾದ ನಂತರ ಕಲಿಕೆಯಾಗುತ್ತದೆ. ಕಷ್ಟಗಳಿಂದಲೇ ಜೀವನದುದ್ದಕ್ಕೂ ಕಲಿಯುತ್ತಾ ಸಾಗುತ್ತದೆ ಬದುಕು. ಬದುಕಿನಲ್ಲಿ ಒಂದು ಬಾಗಿಲು ಬಂದಾದರೆ ಹಲವಾರು ಹೊಸ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಪ್ರಯತ್ನ ಹಾಗೂ ಧೈರ್ಯ, ಆತ್ಮವಿಶ್ವಾಸ ಬಹಳ ಮುಖ್ಯ. ಕೆಲವೊಮ್ಮೆ ಜೀವನದಲ್ಲಿ ಇಷ್ಟವಿಲ್ಲದಿದ್ದರೂ ಆ ಕೆಲಸಗಳನ್ನು ಮಾಡಬೇಕಾಗುತ್ತದೆ. ನಮಗೆ ಬೇಕಾಗುವ, ನಾವು ಇಷ್ಟಪಟ್ಟಂತಹ ಕೆಲಸವೇ ಸಿಗುವುದು ಅದೃಷ್ಟ, ಬಹಳ ಅಪರೂಪ ಕೂಡ. ಜೀವನದಲ್ಲಿ ದೃಢವಾದ ನಂಬಿಕೆ, ಸತತ ಪ್ರಾಮಾಣಿಕ ಪ್ರಯತ್ನ, ಅವಿರತ ಪರಿಶ್ರಮ ಇವು ಯಶಸ್ಸಿನ ಗುಟ್ಟುಗಳು. ಜೀವನ ಗೆದ್ದಾಗ ಗೆಲುವು ತಲೆಗೇರಬಾರದು, ಸೋಲು ಬಂದಾಗ ಹೃದಯ ಕುಗ್ಗಬಾರದು. ವಿಜ್ಞಾನ ಮಾನವನ ಬದುಕನ್ನು ಸಮೃದ್ಧಗೊಳಿಸಿದರೆ, ಧರ್ಮ ಮಾನವನ ಮನಸ್ಸಿಗೆ ಶಾಂತಿ, ನೆಮ್ಮದಿ ತರುತ್ತದೆ. ಇವೆರಡರ ಕೆಲಸಗಳು ಒಂದೇ, ಮಾನವನ ಮನಸ್ಸಿಗೆ ಸಂತೋಷವನ್ನುಂಟು ಮಾಡುವುದು. ನಿಜ ಜೀವನದಲ್ಲಿ ನಮ್ಮ ಬಳಿ ಬುದ್ಧಿವಂತಿಕೆ, ಜ್ಞಾನ, ಪ್ರತಿಭೆ, ಅವಕಾಶಗಳು ಎಲ್ಲವೂ ಇರಬಹುದು. ಸಕಾರಾತ್ಮಕ ಮನೋಭಾವನೆ ಇಲ್ಲದ ಮೇಲೆ ಎಲ್ಲವೂ ವ್ಯರ್ಥವಾಗುತ್ತದೆ. ನನ್ನ ಜೀವನ ನನ್ನದು, ಬೇರೆಯವರದಲ್ಲ. ಹಾಗಾಗಿ ನಮ್ಮ ಬದುಕನ್ನು ನಾವೇ ಕಟ್ಟಿಕೊಳ್ಳಬೇಕು. ಜೀವನದ ಯಶಸ್ಸಿನ ಯಶಸ್ಸಿನಲ್ಲಿ ಅರವತ್ತು ಪರ್ಸೆಂಟ್ ಅದೃಷ್ಟವಾದರೆ ನಲವತ್ತು ಪರ್ಸೆಂಟ್ ಪ್ರಯತ್ನ ಬೇಕೇ ಬೇಕು. ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಮ್ಮ ಪ್ರಯತ್ನಕ್ಕೆ ನೂರಕ್ಕೆ ನೂರು ಇದ್ದರೂ ಅದೃಷ್ಟವಿಲ್ಲದಿದ್ದಲ್ಲಿ ನಾವು ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ಜೀವನದಲ್ಲಿ ಗೆಲುವಿಗಿರುವುದು ಒಂದೇ ಹಾದಿ, ಅದೇ ಛಲ. ನಮ್ಮ ಸೋಲಿಗೆ ಸಾವಿರ ನೆಪಗಳು ಸಿಗಬಹುದು, ಆದರೆ ಎಲ್ಲವನ್ನೂ ಮೆಟ್ಟಿ ನಿಲ್ಲುವುದು ಛಲವೇ.
ಜೀವನ ಯಾವುದೇ ವ್ಯಕ್ತಿಯ ದಬ್ಬಾಳಿಕೆಯಿಂದ ಮುದುಡುವಂತಹದ್ದಲ್ಲ, ಪ್ರೀತಿಯಿಂದ ಅರಳುವಂತಹದ್ದು. ಜೀವನದಲ್ಲಿ ಪ್ರೀತಿಸುವ ಜೀವವೊಂದು ಬಳಿಯಲ್ಲಿದ್ದರೆ ಯುಗವೊಂದು ಕ್ಷಣ, ಇಲ್ಲದಿದ್ದರೆ ಕ್ಷಣವೊಂದು ಯುಗ. ಸಾವಿರ ಮಾತಿಗಿಂತ ಒಂದು ಕೃತಿ ಲೇಸು. ಏನಂತೀರ? ಈ ವಿಷಯವಾಗಿ ತಮ್ಮ ಅನಿಸಿಕೆಯನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟವಾದಲ್ಲಿ ಇಲ್ಲವಾದಲ್ಲಿ ಸಲಹೆ ಸೂಚನೆಗಳನ್ನು ಕೊಡಿ. ಲೈಕ್ ಮಾಡಿ, ತಮ್ಮವರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.